ರಾಮ ಹತ್ತು ಸಾವಿರದ ಇನ್ನೂರ ಅರವತ್ತು ವರ್ಷ ಬದುಕಿದ್ದ ಅಂತ ಇತಿಹಾಸ ಹೇಳುತ್ತೆ. ಅಷ್ಟೊಂದು ದಿನ ನಾವು ಬದುಕೋದಕ್ಕಾಗಲ್ಲ. ಇರುವ ಒಂದೇ ಒಂದು ಜೀವನವನ್ನು ಬೇರೆಯವರಿಗೆ ಮಾದರಿಯಾಗಿ, ಬೇರೆಯವರಿಗೆ ಒಂದು ಒಳ್ಳೆತನದಿಂದ ನಡ್ಕೊಂಡು ಹೋದರೆ ಈ ಜೀವನ ಸಾರ್ಥಕ. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಎಡವಿದಾಗ ಈ ಪತ್ರಿಕಾ ರಂಗ ಕಿವಿ ಹಿಂಡುವ ಕೆಲಸ ಮಾಡ್ತಾಯಿತ್ತು ಸಾವಿರದ ಒಂಬೈನೂರ ನಲವತ್ತೇಳು ಆದಮೇಲೆ ಟಿಲ್ ಟುಡೇವರೆಗೂ. ಇವತ್ತು ಪ್ರಜ್ವಲ್ ರೇವಣ್ಣದು ಏನು ಇವತ್ತು ಬಿಸಿ ಬಿಸಿ ಚರ್ಚೆ ಏನು ನಡೀತಾ ಇದೆ, ಇದಕ್ಕಿಂತ ಮೊದಲು ಹೆಚ್ ವೈ ಮೇಟಿದು ಬಂದಿತ್ತು, ರೇಣುಕಾಚಾರ್ಯದು ಲೈವ್ ಬಂದಿತ್ತು, ಹಾಲಪ್ಪದು ಬಂದಿತ್ತು, ಅದಾದಮೇಲೆ ಪ್ರಜ್ವಲ್ ರೇವಣ್ಣ ಅವ್ರದ್ದು ಬಂತು. ಹದಿನಾಲ್ಕು ತಿಂಗಳಲ್ಲಿ ನಮ್ಮ ಎಸ್ ಐ ಟಿ ತಂಡ ಏನಿದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ಅದಕ್ಕೆ ಬೇಕಾದ ಎಲ್ಲ ಸಾಕ್ಷಿಗಳನ್ನು ಕ್ರೋಢೀಕರಣ ಮಾಡಿ ಟರ್ಕಿಯಿಂದ ತಂದಿರುವ ಟೆಕ್ನಾಲಜಿಯನ್ನು ತಂದು ಅದಕ್ಕೆ ಬೇಕಾದ ಎವಿಡೆನ್ಸನ್ನು ಕೊಟ್ಟು ನಮ್ಮ ನ್ಯಾಯಾಧೀಶರು ಗಜಾನನ ಭಟ್ ಅವರು ಏನು ಇವತ್ತು ತ್ರೀ ಸೆವೆಂಟಿ ಸಿಕ್ಸ್ ಅಲ್ಲಿ ನ್ಯಾಚುರಲ್ ಡೆತ್ ಆಗೋವರೆಗೂ ಪ್ರಜ್ವಲ್ ರೇವಣ್ಣ ಅವರು ಜೈಲಲ್ಲಿರಬೇಕು ಅಂತ ಏನು ಇವತ್ತು ಜಡ್ಜ್ಮೆಂಟ್ ಬಂದಿದೆ ನೋಡಿ. ಇದೇ ರೀತಿ ಎಲ್ಲ ಕೇಸ್ಗಳು ಆದರೆ ಜನರಿಗೆ ಈಗಿರುವ ನಂಬಿಕೆಯಿಂದ ಇನ್ನಷ್ಟು ಜಾಸ್ತಿ ಆಗಬಹುದು ಅಂತ ಒಂದು ನನ್ನ ನಂಬಿಕೆ. ಹದಿನಾಲ್ಕು ತಿಂಗಳಲ್ಲಿ ಇಷ್ಟು ಫಾಸ್ಟ್ ಟ್ರ್ಯಾಕಲ್ಲಿ ಆಗಿರೋ ಕೇಸಸ್ಸು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮುಖಾಂತರ ಇದೇ ರೀತಿ ಹೆಚ್ ವೈ ಮೇಟಿಯವ್ರದ್ದು ಸುಮಾರು ಭಾರತ್ ಕರ್ನಾಟಕ ಅಲ್ಲ, ಭಾರತದ ಇಂಟರ್ನ್ಯಾಷನಲ್ ನ್ಯೂಸ್ ಆಯಿತು. ಆ ಕೇಸ್ ಹಾಗೆ ಪೆಂಡಿಂಗ್ ಆಯಿತು, ಅದು ಹೋಯಿತು. ರೇಣುಕಾಚಾರ್ಯ ಅವ್ರದ್ದು ಹೋಯಿತು, ಹಾಲಪ್ಪ ಅವ್ರದ್ದು ಹೋಯಿತು. ಪಾಪ ಪ್ರಜ್ವಲ್ ರೇವಣ್ಣ ಸಿಕ್ಕಿದ ತಕ್ಷಣ ಇವತ್ತು ನೋಡಿ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಶಾಸನವನ್ನು ಮಾಡುವವರು ಈ ರೀತಿ ಮಾಡಬಾರ್ದು ಅಂತ ಒಂದು ನನ್ನ ನಂಬಿಕೆ, ಎಲ್ಲರ ಅನಿಸಿಕೆ. ಆದರೆ ಶಾಸನವನ್ನು ಜಾರಿ ಮಾಡಿದ ಮೇಲೆ ಆ ಒಂದು ಸ್ಥಾನದಲ್ಲಿ ಕುಳಿತುಕೊಳ್ಳುವ ಯಾರೇ ಇರಲಿ, ಪ್ರಜ್ವಲ್ ರೇವಣ್ಣ ಜಾಗದಲ್ಲಿ ಬೇರೆ ಯಾರಿದ್ರೂ ಈ ಕೆಲಸ ಮಾಡಬಾರ್ದಾಗಿತ್ತು. ಇದು ನನ್ನ ಅನಿಸಿಕೆ. ಯಾವುದೇ judgment this is not a final judgment ಅಂತ ಏನೂ ಇಲ್ಲ. ಜಡ್ಜ್ಮೆಂಟ್ ಆದಮೇಲೆ ನನ್ನ ಜಡ್ಜ್ಮೆಂಟ್ಗೆ ಕೊಟ್ಟಿರುವ judgment you cannot acceptable our judgment, you cannot satisfaction our judgment, you can go to appeal. So ನೀವು ಹೈಕೋರ್ಟ್ಗೆ ಹೋಗ್ಬೋದು, ಇಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಇದೇ ವಾದ ವಿವಾದ ಅಲ್ಲಿ ನಡೆಯುತ್ತೆ. ಇವರು ವಾದ ಮನ್ನಣೆ ಮಾಡ್ತಾರೆ, ಅದಕ್ಕೆ ಅಪೋಸಿಷನ್ ಅವ್ರು ಏನು ಹೇಳಬೇಕು ಅದು ಹೇಳ್ತಾರೆ. ನಾಳೆ ದಿನ ಆಚೆ ಬರೋದಕ್ಕೆ ಸಾಧ್ಯನೂ ಉಂಟು, ಇಲ್ಲ ಅಂತೇನಿಲ್ಲ. ಪ್ರತಿಯೊಂದಕ್ಕೂ ಟೈಮ್ ಬೇಕೇ ಬೇಕು.
ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದ ಮೇಲೆ ಈ ಜಡ್ಜ್ಮೆಂಟ್ ಬಂದ ಮೇಲೆ ಬಹಳ ಗೌರವ ಸಿಕ್ಕಿದೆ ಅಂತ ಒಂದು ನನ್ನ ಅನಿಸಿಕೆ. ದುಡ್ಡಿರೋರು ಏನು ಬೇಕಾದರೂ ಮಾಡಬಹುದು, ಬಚಾವ್ ಆಗ್ತೀವಿ ಅಂತ ಏನು ಯೋಚನೆ ಮಾಡ್ತಾಯಿದ್ರು, ಆ ಒಂದು ವಿಷನಲ್ಲಿದ್ದರು, ಅವರೆಲ್ಲರಿಗೂ ಒಂದು ಗಂಟೆ ಬಾರಿಸ್ದಂಗೆ ಆಯ್ತಿತ್ತು. ನಾಳೆ ದಿನ ನಾವು ತಪ್ಪು ಮಾಡಿದ್ರೆ ದುಡ್ಡು, ಹಣ, ಅಧಿಕಾರ ಏನೇ ಇದ್ರೂ ನಾವು ಇದರಿಂದ ನಾಳೆ ಬಚಾವ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಭಾರತ ದೇಶದಲ್ಲಿ, ಅದರಲ್ಲಿ ಮುಖ್ಯವಾಗಿ ಕರ್ನಾಟಕದಲ್ಲಿ ಓಕೆ ಸ್ಟ್ರಾಂಗ್ ಇದೆ ಪೊಲೀಸು, ನ್ಯಾಯಾಂಗ ವ್ಯವಸ್ಥೆ ಅಂತ ನಾನೊಬ್ಬ ವಕೀಲನಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೇ ಯಾವುದೇ ದೇಶದಲ್ಲಿ ಎಲ್ಲಿ ಹೆಣ್ಣನ್ನು ಗೌರವಿಸ್ತೀವೋ, ಹೆಣ್ಣನ್ನು ಪೂಜಿಸ್ತೀವೋ ಆ ದೇಶ ಉದ್ಧಾರ ಆಗುತ್ತೆ ಅಂತ ನನ್ನ ಅನಿಸಿಕೆ. ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಕದ್ದ, ಏನಾಯಿತು ಅಂತ ಉದಾಹರಣೆ ರಾಮಾಯಣದಲ್ಲಿ ನೋಡ್ಬೋದು. ಮಹಾಭಾರತದಲ್ಲಿ ದುರ್ಯೋಧನ ದುಶ್ಯಾಸನ ಸೇರಿ ದ್ರೌಪದಿಯ ಮಾನಭಂಗ ಮಾಡಿದ್ರು, ಕೊನೆಗೆ ಏನಾಯಿತು ಅಂತ ನಿಮಗೆಲ್ಲ ನೋಡಿದ್ದೀರಿ. ಸೊ ಇದೊಂದೆಲ್ಲ ನಾವು ಉದಾಹರಣೆವಾಗಿ ತಗೋಬೇಕು. ಯುವಕರಲ್ಲಿ ನಾನೊಂದು ಮನವಿ ಮಾಡ್ತೀವಿ, ಮನುಷ್ಯನ ಆಯಸ್ಸು ಇವತ್ತು ನೂರು ವರ್ಷ ಅಂತೀವಿ. ಫಿಫ್ಟಿ ಆದಮೇಲೆ ಬೋನಸ್ಸು ಇರ್ಬೋದು, ಇಲ್ಲ ಟಿಕೆಟ್ ತೊಗೋಬೋದು. ಫಿಫ್ಟಿ ಆದಮೇಲೆ ಶುಗರು, ಬಿ ಪಿ ಎಲ್ರಿಗೂ ಬಂದೇ ಬರ್ತಾಯಿದೆ. ಅದೇ ನಾವು ರಾಮಾಯಣದಲ್ಲಿ ಹೋದಾಗ ರಾಮ ಹತ್ತು ಸಾವಿರದ ಇನ್ನೂರ ಅರವತ್ತು ವರ್ಷ ಬದುಕಿದ್ದ ಅಂತ ಇತಿಹಾಸ ಹೇಳುತ್ತೆ. ಅಷ್ಟೊಂದು ದಿನ ನಾವು ಬದುಕೋದಕ್ಕಾಗಲ್ಲ. ಇರುವ ಒಂದೇ ಒಂದು ಜೀವನವನ್ನು ಬೇರೆಯವ್ರಿಗೆ ಮಾದರಿಯಾಗಿ, ಬೇರೆಯವ್ರಿಗೆ ಒಂದು ಒಳ್ಳೆತನದಿಂದ ನಡ್ಕೊಂಡು ಹೋದರೆ ಈ ಜೀವನ ಸಾರ್ಥಕ. ಅದೇ ರಾಮನೂ ಹೇಳಿದ್ದು, ಅದೇ ಕೃಷ್ಣನೂ ಹೇಳಿದ್ದು, ಅದೇ ಪೈಗಂಬರ್ ಹೇಳಿದ್ದು, ಅದೇ ಬಸವಣ್ಣನವರು ಹೇಳಿದ್ದು. ಬಸವಣ್ಣವರು ಹೇಳ್ತಾರೆ, ಅವನಾರವ ಇವನಾರವ ಅಂದರೆ ಅವ ನಮ್ಮವ ಇವ ನಮ್ಮವ ಅಂತ ಇದ್ದರು. ಈಗ ಈ ಕಲಿಯುಗದಲ್ಲಿ ಈಗ ಪ್ರಸ್ತುತ ಕೃತಕ ಯುಗ, ದ್ವಾಪರ ಯುಗ, ತ್ರೇತಾಯುಗ, ಕಲಿಯುಗ, ನಾಲ್ಕು ಯುಗಗಳಲ್ಲಿ ನಾವು ಕಲಿಯುಗದ ಹಂತದಲ್ಲಿದ್ದೀವಿ ನಾವು. ಬಹುಶಃ ಕಲಿಯುಗದಲ್ಲಿ ಇವತ್ತು ಏನಾಗಿದೆ ಅಂದರೆ, ಬೇರೆಯವ್ರ ಮೇಲೆ ಗೂಬೆ ಕೂರಿಸೋದು, ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕೆ, ನಿಮ್ಮ ಬಗ್ಗೆ ಮಾತಾಡಿ ಅಂತ ಮೈಕ್ ಕೊಟ್ಟರೆ ನಾಲ್ಕು ಮಾತು ನನ್ನ ಬಾಯಿಂದ ಬರಲ್ಲ. ಕೆಟ್ಟದಾಗಿ ಮಾತಾಡಿ ಅಂತ ಹೇಳಿದ್ರೆ ಸಾವಿರ ಹೇಳ್ತೀನಿ. ಅದರ ಹೆಸರೇ ಕಲಿಯುಗ, ಅದೇ ಈ ಯುಗ ಅಂತ ಹೇಳ್ತೀನಿ. ಈಗ ಪ್ರಜ್ವಲ್ ರೇವಣ್ಣ ಸರಿ ಇಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸಿಕ್ಕಿದ ಕೂಡಲೇ ಹಿಂಗಾಯಿತು ಸರಿ ಇಲ್ಲ ಅಂತ ಹೇಳ್ತಾಯಿದ್ರು. ಪ್ರೂವ್ ಆಗಲಿಲ್ಲ ಅಂದರೆ ನೋಡ್ರಿ ಹಿಂಗೆ ಮಾಡಿದ್ರು ಅಂತ ಹೇಳ್ತಾಯಿದ್ರು. ಜನ ಹೆಂಗಿರ್ತಾರಂದರೆ, ಕುರಿ ಹಳ್ಳಕ್ಕೆ ಬಿದ್ದರೆ ಆಳಗೊಂದು ಕಲ್ಲು ಅಂತಾರೆ ನಮ್ಮೂರ ಕಡೆ. ಸೊ ಹಂಗಿದೆ ಬ್ರದರ್.